ಈ fertiliser ಅಂತ ಹೇಳಿದ ಕೂಡಲೇ ನಮಗೆ ಮೊದಲು ತಲೆಗೆ ಹೋಗುವುದೇ NPK.
Right chemical at right time with a right dose ನಾವು ಕೊಟ್ರೆ ಯಾವುದೇ ತೊಂದರೆ ಆಗುದಿಲ್ಲ. ಅದರಿಂದ ಪರಿಸರಕ್ಕೆ ಹಾನಿಯೂ ಕಮ್ಮಿ, ನಮ್ಮ ಜೇಬಿಗಾಗುವ ಹಾನಿಯೂ ಕಮ್ಮಿ, ನಮ್ಮ ಆರೋಗ್ಯಕ್ಕೆ ಆಗುವ ಹಾನಿಯೂ ಕಮ್ಮಿ. micronutrients ಅಂತ ಬಂದಾಗ ಸಣ್ಣ ಪ್ರಮಾಣದಲ್ಲಿ ಗಿಡಗಳಿಗೆ ಬೇಕಾದ, ನಾವು ಊಟಕ್ಕೆ ಉಪ್ಪಿನಕಾಯಿ ಹೇಗೆ ತಗೊಳ್ತೇವೋ ಅಥವಾ ಊಟಕ್ಕೆ ಉಪ್ಪು ಎಷ್ಟು ಹಾಕ್ತೇವೋ ಅಷ್ಟೇ ಪ್ರಮಾಣದಲ್ಲಿ ಬೇಕಾದ್ದು micronutrients. ಅನ್ನ ಸಾರು ಸಾಂಬಾರ್ ತರ ಯೂಸ್ ಮಾಡೋದು NPK.
ಸರಿ.
ಸೊ ಈ ನೈಟ್ರೋಜನ್ ಕಂಟೆಂಟ್ ಅನ್ನ ದೇಹದ ಬೆಳವಣಿಗೆ ಸಂದರ್ಭದಲ್ಲಿ ಮಾತ್ರ ಕೊಟ್ಟರೆ ಉಪಯೋಗ. ನೈಟ್ರೋಜನ್ ಅತಿಯಾದರೆ ರೋಗ ಮತ್ತೆ ಕೀಟದ ಬಾಧೆಯು ಜಾಸ್ತಿ ಆಗ್ತಾ ಹೋಗ್ತದೆ. ಫಾಸ್ಫರಸ್ ಉಪಯೋಗ ಏನಂದ್ರೆ ಅದರ ವಂಶಾಭಿವೃದ್ಧಿಗೆ, ಅಡಿಕೆ ಆಗಿರ್ಬೋದು, ಕಾಳುಮೆಣಸು ಆಗಿರ್ಬೋದು, ಯಾವುದೇ ಗಿಡ ಆಗಿರ್ಬೋದು.
ನಮಸ್ತೆ. ಯಾವುದೇ ಕೃಷಿ ಆಗಿರ್ಲಿ, ಯಾವುದೇ ಬೆಳೆ ಆಗಿರ್ಲಿ, ಅದಕ್ಕೆ ಪೋಷಕಾಂಶಗಳ ಲಭ್ಯತೆ ಇರಲೇಬೇಕು. ಹಾಗಿದ್ದರೆ ಮಾತ್ರ ನಾವು ಬೆಳೆಯನ್ನು ಪಡೆಯಬಹುದು. ಈ ಪೋಷಕಾಂಶಗಳನ್ನು ನಾವು ರಸಗೊಬ್ಬರಗಳ ಮೂಲಕವಾಗಿಯೂ ಕೊಡಬಹುದು, ಸಾವಯವ ಗೊಬ್ಬರಗಳ ಮೂಲಕವಾಗಿಯೂ ಕೊಡಬಹುದು. ವಿವಿಧ ರೀತಿಯ ಪೋಷಕಾಂಶಗಳು ಹಾಗೂ ಅದರ ಮಹತ್ವವನ್ನು ಈ ವಿಡಿಯೋದಲ್ಲಿ ನಾವು ನೋಡುವ. ನಾನಿವತ್ತು ಶ್ರೀ ಪ್ರವೀಣ್ ಕೇಶವ ಹೇಳುವ ಯುವ ಕೃಷಿಕರ ಬಳಿ ಬಂದಿದ್ದೇನೆ. ಅವರು ಇದರ ಬಗ್ಗೆ ನಮಗೆ ಮಾಹಿತಿ ನೀಡಲಿದ್ದಾರೆ. ಈ fertiliser ಅಂತ ಹೇಳಿದ ಕೂಡಲೇ ನಮಗೆ ಮೊದಲು ತಲೆಗೆ ಹೋಗುವುದೇ NPK. NPKಲಿ ಹಲವಾರು ಕಾಂಬಿನೇಷನ್ಗಳಿವೆ, ನೂರಾರು ಕಾಂಬಿನೇಷನ್ಗಳು ಇರ್ಬೋದು. ಇದರ ಅರ್ಥ ಎಂತ?
ಓಕೆ, ಈ ಪೋಷಕಾಂಶಗಳು ಅಂತ ನಾವು ಒಂದು ಟಾಪಿಕ್ ತೆಗೆದುಕೊಂಡಾಗ ಪೋಷಕಾಂಶಗಳಲ್ಲಿ ನಾರ್ಮಲಿ ಎರಡು ವಿಧ ಇದೆ. ಒಂದು macronutrients ಅಂತ ಕರಿತೇವೆ, ಇನ್ನೊಂದು micronutrients ಅಂತ. ಹೆಸರೇ ಹೇಳುವಾಗೆ macronutrients ನ ಪ್ರಮಾಣ ಅದರ ಜೀವನಕ್ಕೆ ಹೆಚ್ಚು ಬೇಕಾಗ್ತದೆ, micronutrient ನ ಪ್ರಮಾಣ ಕಡಿಮೆ ಸಾಕಾಗ್ತದೆ. macronutrients ಯಾವುದು? Nitrogen, phosphorus, potash, K, ಇದು ಮ್ಯಾಕ್ರೋನ್ಯೂಟ್ರಿಯೆಂಟ್.
NPK
ಇದರ ಮುಂದುವರಿದು ನಮಗೆ ಗೊತ್ತಿರೋದು NPK ಅಷ್ಟೇ.
ಹೌದು.
ಇದರ ಮುಂದುವರಿದ ಭಾಗವಾಗಿ ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರ್, ಇದು ಮೂರು ಕೂಡ ಬರ್ತದೆ.
ಸರಿ
Nitrogen, phosphorus, potash, calcium, magnesium, sulphur, ಇದು macronutrients ಆಗಿ ನಮಗೆ ಗಿಡಗಳಿಗೆ ಅದರ ದೇಹದ ಬೆಳವಣಿಗೆಗೆ, ವಂಶಾಭಿವೃದ್ಧಿಗೆ ಈ ಎಲಿಮೆಂಟ್ಸ್ ಮೇಜರ್ ಆಗಿ ಬೇಕಾಗ್ತದೆ. micronutrients ಅಂತ ಬಂದಾಗ ಸಣ್ಣ ಪ್ರಮಾಣದಲ್ಲಿ ಗಿಡಗಳಿಗೆ ಬೇಕಾದ, ನಾವು ಊಟಕ್ಕೆ ಉಪ್ಪಿನಕಾಯಿ ಹೇಗೆ ತಗೊಳ್ತೇವೋ ಅಥವಾ ಊಟಕ್ಕೆ ಉಪ್ಪು ಎಷ್ಟು ಹಾಕ್ತೇವೋ ಅಷ್ಟೇ ಪ್ರಮಾಣದಲ್ಲಿ ಬೇಕಾದ್ದು micronutrients. ಅನ್ನ ಸಾರು ಸಾಂಬಾರ್ ತರ ಯೂಸ್ ಮಾಡೋದು NPK.
ಸರಿ.
ಸೊ ಈ micronutrients ಅಂತ ಬಂದಾಗ ನಮ್ಗೆ ಎಸ್ಪೆಷಲಿ ದಕ್ಷಿಣ ಕನ್ನಡ ಈ ಹೊಡೆಯಲ್ಲಿ ಮೇನ್ ಆಗಿ ಬೇಕಾಗೋದು ಜಿಂಕ್, ಬೋರಾನು ಎರಡೇ. ಇನ್ನು ಉಳಿದದ್ದು ಕಾಪರು, ಐರನ್ನು ಇದೆಲ್ಲ ನಮ್ಮ ಮಣ್ಣಲ್ಲಿ ಇರ್ತದೆ. ಕಾಪರ್ ನಾವು ಬೋರ್ಡ್ ಹೊಡೆಯುವಾಗ ಸಿಗ್ತದೆ, ಅದು ಯಾವುದಕ್ಕೆ ಆಗ್ಲಿ
ಹೌದು. ಅದನ್ನು ಪುನಃ ಪುನಃ ನಾವು ಕೊಡಬೇಕಾದ ಅಗತ್ಯ ಇಲ್ಲ.
ಕೊಡಬೇಕಾದ ಅವಶ್ಯಕತೆ ಇಲ್ಲ. ಮೇನ್ ಆಗಿ ಬೇಕಾಗೋದು ಜಿಂಕ್ ಮತ್ತೆ ಬೋರಾನು, ಇದು ಎರಡು micronutrients ನಮ್ಗೆ ಗಿಡದ ಬೆಳವಣಿಗೆಗೆ, ಅದರ ವಂಶಾಭಿವೃದ್ಧಿಗೆ ಉಪಯೋಗಕ್ಕೆ ಬರುವುದು. ಸೊ ಇದು ಮೈಕ್ರೋ ಮತ್ತೆ ಮ್ಯಾಕ್ರೋ nutrients ಅಂತ ಆಯ್ತು. ಹಾಗಾದ್ರೆ ಈ ಇಂಡಿವಿಜುವಲ್ nutrients ಗಳ ಬಗ್ಗೆ ತಿಳಿದುಕೊಳ್ಳುವ ಈಗ.
ಹೌದು, ಈಗ ಪ್ರತಿಯೊಂದರ ಅಗತ್ಯತೆ ಬೇರೆ ಬೇರೆ ರೀತಿ ಇರ್ತದೆ.
ಬೇರೆ ಬೇರೆ ರೀತಿ. ಹಾಗೆ ಈ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಇದರ ಮೇನ್ ಉಪಯೋಗ ಏನು ಅಂತ ನಮ್ಗೆ ಗೊತ್ತಾದ್ರೆ ಯಾವ ಸಮಯದಲ್ಲಿ ಯಾವುದನ್ನು ಕೊಡಬೇಕು ಅಂತ ಗೊತ್ತಾಗ್ತದೆ.
ಹೌದು, ಖಂಡಿತ.
ದೇಹದ ಬೆಳವಣಿಗೆ ಹಂತದಲ್ಲಿ ಒಂದು ಬೇಕಾಗ್ತದೆ, ವಂಶಾಭಿವೃದ್ಧಿ ಮಾಡುವ ಸಮಯದಲ್ಲಿ ಅಂದ್ರೆ ರೀಪ್ರೊಡಕ್ಟಿವ್ ಸ್ಟೇಜ್ ಅಲ್ಲಿ ಒಂದು ಬೇಕಾಗ್ತದೆ, ಮತ್ತೆ ಎಂತ ಹಣ್ಣು ಮೆಚುರಿಟಿ ಸ್ಟೇಜ್ ಅಂತ ಕರಿತೇವೆ ನಾವು, ಹಣ್ಣು ಕಾಯಿ ಹಣ್ಣಾಗಿ ಬದಲಾಗುವ ಸಂದರ್ಭ, ಆ ಸಮಯದಲ್ಲಿ ಒಂದು ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಸೊ ಆ ತರ ಸಂದರ್ಭದಲ್ಲಿ ಯಾವ್ಯಾವ ಪೋಷಕಾಂಶ ಯಾವ್ಯಾವ ಸಂದರ್ಭದಲ್ಲಿ ಸ್ಟೇಜ್ ಅಲ್ಲಿ ಬೇಕು ಆ ಸ್ಟೇಜ್ ಅಲ್ಲಿ ಕೊಡ್ತಾ ಹೋದ್ರೆ ನ್ಯೂಟ್ರಿಯೆಂಟ್ ಯೂಸ್ ಎಫಿಷಿಯನ್ಸಿ ಇನ್ಕ್ರೀಸ್ ಆಗ್ತದೆ, ನಮ್ಮ ಕಾಸ್ಟ್ ಆಫ್ ಕಲ್ಟಿವೇಶನ್ ಕೂಡ ಕಮ್ಮಿ ಆಗ್ತಾ ಬರ್ತದೆ. ಸೊ ನಾವು ಮೊದಲಿಗೆ ಮ್ಯಾಕ್ರೋನ್ಯೂಟ್ರಿಯೆಂಟ್ ಬಗ್ಗೆ ತಿಳ್ಕೊಳ್ಳುವ. ಮ್ಯಾಕ್ರೋನ್ಯೂಟ್ರಿಯೆಂಟ್ ಅಂದ್ರೆ ಮೇಜರ್ ಆಗಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್. ಇದರಲ್ಲಿ ನೈಟ್ರೋಜನ್ ನಾವು ಯೂರಿಯಾದಲ್ಲಿ ನಾರ್ಮಲಿ ತಗೊಳ್ತೇವೆ.
ಹೌದು
ನೈಟ್ರೋಜನ್ ಒಂದು ಗಿಡದ ಸಿಂಪಲ್ ಆಗಿ ಹೇಳ್ತಾ ಹೋಗ್ತೇನೆ, ನೈಟ್ರೋಜನ್ ದೈಹಿಕ ಬೆಳವಣಿಗೆಗೆ ಉಪಯೋಗ ಆಗ್ತದೆ.
ಸರಿ.
ಗಿಡದ ಎಲೆ ಬೆಳವಣಿಗೆ, ಗಿಡ ಇಂಥ ಕಾಂಡ ತೋರವಾಗಿ ದಷ್ಟಪುಷ್ಟವಾಗಿ ಬರಲಿಕ್ಕೆ ನೈಟ್ರೋಜನ್ ಯೂಸ್ ಮಾಡ್ತೀವಿ. ನಾರ್ಮಲಿ ಯೂರಿಯಾದಲ್ಲಿ ನೈಟ್ರೋಜನ್ ಇರ್ತದೆ. ನಾವು ಕೊಡುವ ಸಾವಯವ ಗೊಬ್ಬರ ಯಾವ್ದ್ಯಾವ್ದಿದೆ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಅಥವಾ ಹರಳಿಂಡಿ, ಹಟ್ಟಿ ಗೊಬ್ಬರ, ಸ್ಲರಿ ಬಿಡ್ತೇವೆ, ಇದರಲ್ಲೆಲ್ಲ ನೈಟ್ರೋಜನ್.
ಅಥವಾ ಹಟ್ಟಿ ಗೊಬ್ಬರ.
ಅದರಲ್ಲೂ ಹೆಚ್ಚಿನ ನೈಟ್ರೋಜನ್ ಇರುವುದು ನಮ್ಮ ಕೋಳಿ ಗೊಬ್ಬರ ಮತ್ತೆ ಹಟ್ಟಿ ಸ್ಲರಿ ಅಂತ ಬಿಡ್ತಾರಲ್ಲ, ಇದರಲ್ಲೆಲ್ಲ ನೈಟ್ರೋಜನ್ ಕಂಟೆಂಟ್ಸ್ ಜಾಸ್ತಿ ಇರ್ತದೆ. ಸೊ ಈ ನೈಟ್ರೋಜನ್ ಕಂಟೆಂಟ್ ಅನ್ನ ದೇಹದ ಬೆಳವಣಿಗೆ ಸಂದರ್ಭದಲ್ಲಿ ಮಾತ್ರ ಕೊಟ್ಟರೆ ಉಪಯೋಗ. ದೇಹದ ಬೆಳವಣಿಗೆ ಸಂದರ್ಭ ಅಂದ್ರೆ ನಮ್ಮ ಮಳೆಗಾಲ ನಿಂತು ಆಲ್ಮೋಸ್ಟ್ ಮೇವರೆಗೆ ಈ ನೈಟ್ರೋಜನ್ ಕಂಟೆಂಟ್ ಅದಕ್ಕೆ ಸಿಕ್ಕಿದಷ್ಟು ಉಪಕಾರ ಆಗ್ತಾ ಹೋಗ್ತದೆ.
ಸರಿ.
ವೇರಾಸ್ ರೀಪ್ರೊಡಕ್ಟಿವ್ ಸ್ಟೇಜ್ ಅಂತ ಎಂತ ಕರಿತೇವೆ ನಾವು ಅಂದ್ರೆ ವಂಶಾಭಿವೃದ್ಧಿ ಸಮಯದಲ್ಲಿ ಆದಷ್ಟು ಇದನ್ನು ಕಮ್ಮಿ ಮಾಡ್ತಾ ಬರಬೇಕು ನೈಟ್ರೋಜನ್ ಅನ್ನು. ನೈಟ್ರೋಜನ್ ವಂಶಾಭಿವೃದ್ಧಿ ಸಮಯದಲ್ಲಿ ಹೆಚ್ಚಾದ್ರೆ ಎಂತಾಗ್ತದೆ ಅಂದ್ರೆ ಮರಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗಿ ವಂಶಾಭಿವೃದ್ಧಿಯನ್ನು ಕಮ್ಮಿ ಮಾಡಿ ದೇಹದ ಬೆಳವಣಿಗೆಗೆ ಪ್ರೋತ್ಸಾಹ ಕೊಡ್ತದೆ.
ಬೆಳವಣಿಗೆ.
ಅದು ಯಾವುದೇ ಕಾಳುಮೆಣಸಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅತಿಯಾಗಿ ನೈಟ್ರೋಜನ್ ಸಿಕ್ಕಿದ್ರೆ ಒಂದು. ಎರಡನೇದ್ದು, ನೈಟ್ರೋಜನ್ ಅತಿಯಾದರೆ ರೋಗ ಮತ್ತೆ ಕೀಟದ ಬಾಧೆಯು ಜಾಸ್ತಿ ಆಗ್ತಾ ಹೋಗ್ತದೆ. ಯಾವಾಗ ನಮ್ಮ ತೋಟದಲ್ಲಿ ರೋಗ ಬಾಧೆ ಕಾಣ್ತದೋ ಫಸ್ಟ್ ನಮ್ಮ ತಲೆಗೆ ಹೋಗ್ಬೇಕಾಗಿದ್ದು ನೈಟ್ರೋಜನ್ ಸ್ಟಾಪ್, ನೈಟ್ರೋಜನ್ ಸ್ಟಾಪ್ ಅಂತಲೇ ರೋಗ ಬಾಧೆ ಕಂಪ್ಲೀಟ್ ನಿಂತ ಮೇಲೆ ಸ್ವಲ್ಪ ಸ್ವಲ್ಪ ನೈಟ್ರೋಜನ್ ಕೊಡ್ತಾ ಬರಬಹುದು.
ಹೌದು.
ಸೊ ಇದು ನೈಟ್ರೋಜನ್ ಉಪಯೋಗ ಆಯಿತು. ಎರಡನೇದಾಗಿ ಫಾಸ್ಫರಸ್. ಫಾಸ್ಫರಸ್ ಉಪಯೋಗ ಏನಂದ್ರೆ ಅದರ ವಂಶಾಭಿವೃದ್ಧಿಗೆ, ಅಡಿಕೆ ಆಗಿರ್ಬೋದು, ಕಾಳುಮೆಣಸು ಆಗಿರ್ಬೋದು, ಯಾವುದೇ ಗಿಡ ಆಗಿರ್ಬೋದು, ಹೂ ಫಾರ್ಮೇಶನ್ ಆಗ್ಲಿಕ್ಕೆ, ಫ್ಲವರ್ ಫಾರ್ಮೇಶನ್ ಆಗ್ಲಿಕ್ಕೆ, ಫ್ರೂಟ್ ಸೆಟ್ಟಿಂಗ್, ಇದಕ್ಕೆ ಫಾಸ್ಫರಸ್ ಉಪಕಾರ ಮಾಡ್ತದೆ.
ಬೇರಿನ ಬೆಳವಣಿಗೆಗೆ.
ಬೇರಿನ ಬೆಳವಣಿಗೆಗೆ ಮೊದಲ ಹಂತದಲ್ಲಿ ಬೇರು ದಷ್ಟಪುಷ್ಟವಾಗಿ ಬೆಳೆಯಲು, ಬೇರು ವಿಸ್ತಾರವಾಗಿ ಹಬ್ಬಲು ಫಾಸ್ಫರಸ್ ಅಂಶ ಉಪಕಾರ ಆಗ್ತದೆ. ಸೊ ಇದು ಫಾಸ್ಫರಸ್ ಆಯ್ತು. ಪೊಟ್ಯಾಷಿಯಂ ಅಂಶಕ್ಕೆ ಬಂದಾಗ ಪೊಟ್ಯಾಷಿಯಂ ನಮ್ಗೆ ಏನು ಮಾಡ್ತದೆ ಗಿಡದಲ್ಲಿ?
ಗಿಡದ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಮತ್ತೆ ಗಿಡದ ಹಣ್ಣು ಕಾಯಿ ಅಂತ ಬಿಡ್ತಲ್ಲ, ಅದರ ಸೈಜು, ಕಲರು, ಕ್ವಾಲಿಟಿ ಇದನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಇವಾಗ ಅಡಿಕೆ ತಗೊಳ್ಳುವ, ಅಡಿಕೆ ಆಗ್ಲಿ ಅಥವಾ ನಮ್ಮ ಕಾಳು ಮೆಣಸಾಗ್ಲಿ, ಕಾಳು ಮೆಣಸು ಸೆಟ್ ಆದ ಮೇಲೆ ಅದರ ಎಂತ ನಾವು ಕಾಳಿನ ಸೈಜ್ ಅಂತ ಹೇಳಲ್ಲ, ಆ ಸೈಜ್ ಎಲ್ಲ ಇಂಪ್ರೂವ್ ಆಗ್ಲಿಕ್ಕೆ ಮತ್ತೆ ಕಾಳು ಮೆಣಸಿನ ಕ್ವಾಲಿಟಿ ಇಂಪ್ರೂವ್ ಆಗ್ಲಿಕ್ಕೆ, ಸೇಮ್ ಅಡಿಕೆಯದ್ದು ಅಷ್ಟೇ, ಮೆಚುರಿಟಿ ಸಮಯದಲ್ಲಿ ಪೊಟ್ಯಾಷಿಯಂ ಅಂಶ ಉಪಯೋಗ ಹೆಚ್ಚಿರ್ತದೆ ಒಂದು.
ಕಾಳುಮೆಣಸು.
ಇನ್ನೊಂದು, ರೋಗದ ಸಮಯದಲ್ಲಿ ನಾವು ಎಲೆ ಚುಕ್ಕಿ ರೋಗ ಆಗಿರ್ಬೋದು, ಕೊಳೆ ರೋಗ ಆಗಿರ್ಬೋದು, ಅಥವಾ ಇನ್ನಿತರ ಯಾವುದೇ ತರದ ಹೊಸ ಹೊಸ ರೋಗಗಳಿರ್ಬೋದು, ಅಂತಹ ಸಮಯದಲ್ಲಿ ಪೊಟ್ಯಾಷಿಯಂ ನಾವು ಫೋಲಿಯರ್ ಸ್ಪ್ರೇ ಅಥವಾ ಥ್ರೂ ರೂಟ್ ಫೀಡಿಂಗ್ ಮೊದಲೇ ಕೊಡ್ತಾ ಹೋದ್ರೆ ಆ ರೋಗ ನಿರೋಧಕ ಶಕ್ತಿಯನ್ನು ಗಿಡಗಳಿಗೆ ಕೊಡ್ಲಿಕ್ಕೆ ಉಪಕಾರ ಆಗ್ತದೆ. ಇನ್ನೊಂದು ಮೆಚುರಿಟಿ, ಯೂನಿಫಾರ್ಮ್ ಆಗಿ ಕಾಳುಗಳು ಮೆಚುರಿಟಿ ಆಗ್ಲಿಕ್ಕೆ ಅಡಿಕೆಯಲ್ಲಿ ಒಂದು ಗೊನೆಯಲ್ಲಿ ಎಂತ ಮಾಲೆಕಾಯಿ ಅಂತ ನಾವು ಕರಿತೇವೆ, ಕೆಲವೊಂದು ಮೆಚೂರ್ ಆಗಿರುವುದಿಲ್ಲ, ಕೆಲವೊಂದು ಮೆಚೂರ್ ಆಗಿರ್ತದೆ, ಕೊಯ್ಲು ಮಾಡುವಾಗ ಹಾಗೆ ಬೀಳ್ತದೆ.
ಹೌದು ಹೌದು
ಅಂಥದ್ನ ಅವಾಯ್ಡ್ ಮಾಡ್ಲಿಕ್ಕೆ ಯೂನಿಫಾರ್ಮ್ ಆಗಿ ಸಿಂಕ್ರೊನೈಸ್ಡ್ ಮೆಚುರಿಟಿ ಅಂತ ಕರಿತೇವೆ ನಾವು. ಒಂದು ಗೊನೆಯಲ್ಲಿ ಎಲ್ಲಾ ಕಾಯಿಗಳು ಒಂದೇ ಸಮಯದಲ್ಲಿ ಹಣ್ಣಾಗ್ಲಿಕ್ಕೆ, ಅಥವಾ ಕಾಳುಗಳು ಅಷ್ಟೇ, ನಾರ್ಮಲಿ ಕೆಳಗಡೆದೆಲ್ಲ ಎಂತ ಒಂದೇ ಸಮಯದಲ್ಲಿ ಮೆಚೂರ್ ಆಗಿರೋದಿಲ್ಲ, ಮೇಲ್ಗಡೆ ಆಗಿರ್ತದೆ, ಈ ತರ ಎಲ್ಲ ಇರ್ರೆಗ್ಯುಲರ್ ಆಗಿರ್ತದೆ.
ಹೌದು ಹೌದು.
ಅಂಥದ್ನೆಲ್ಲ ಆಲ್ಮೋಸ್ಟ್ ಒಂದೇ ಸಮಯದಲ್ಲಿ ಬೂಸ್ಟ್ ಅಪ್ ಮಾಡ್ಲಿಕ್ಕೆ ಪೊಟ್ಯಾಷಿಯಂ ಅಂಶ ಹೆಲ್ಪ್ ಮಾಡ್ತದೆ. ಸೊ ಇದು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಬಗ್ಗೆ ಆಯ್ತು. ಸೊ ಮುಂದೆ ನೋಡೋದಾದ್ರೆ ಈಗ ನಾವು NPK ಮಹತ್ವಗಳು ತಿಳ್ಕೊಂಡ್ವಿ. ನೈಟ್ರೋಜನ್ ದೇಹ ಬೆಳವಣಿಗೆಗೆ, ಫಾಸ್ಫರಸ್ ರೀಪ್ರೊಡಕ್ಟಿವ್ ಗ್ರೋತಿಗೆ, ಹಾಗೂ ಪೊಟ್ಯಾಷಿಯಂ ಸೈಜು, ಕಲರು, ಕ್ವಾಲಿಟಿ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಕೊಡ್ಲಿಕ್ಕೆ ಉಪಯೋಗ ಆಗ್ತದೆ ಅಂತ. ಮತ್ತೆ ಯೂನಿಫಾರ್ಮ್ ಇನ್ ಮೆಚುರಿಟಿ. ಈಗ ಮುಂದುವರಿದು ಕ್ಯಾಲ್ಸಿಯಂ ಎಂತ ಉಪಕಾರ ಮಾಡ್ತದೆ. ಕ್ಯಾಲ್ಸಿಯಂ ಅನ್ನುವ ಒಂದು ಪೋಷಕಾಂಶ ನಮ್ಮ ಗಿಡದ ಸೆಲ್ ವಾಲ್ ಥಿಕ್ ಆಗೋದಿಕ್ಕೆ, ಎಂತ ನಾವು ಫೋಲಿಯರ್ ಅಲ್ಲಿ ಎಲೆಗಳು ಇರ್ತದಲ್ಲ, ಇದರ ಸೆಲ್ ವಾಲ್ ಇರ್ತದೆ, ಇದ್ರ ಮೇಲೆ ಎಂತ ಲೇಯರ್ ಇರ್ತದಲ್ಲ, ಅದು ಸ್ವಲ್ಪ ದಪ್ಪ ಬರ್ಲಿಕ್ಕೆ, ಮತ್ತೆ ಫ್ರೂಟ್ ಕ್ವಾಲಿಟಿ ಅಂತ ಹೆಂಗೆ ಅಂತ ಶೆಲ್ಫ್ ಲೈಫ್ ಆಫ್ ಫ್ರೂಟ್ ಅಂತ ಏನ್ ಕರಿತೇವೆ. ಸಾಮಾನ್ಯವಾಗಿ ಟೊಮೆಟೊ ಹಣ್ಣು ಇಟ್ಟರೆ ನಾರ್ಮಲಿ ಫ್ರಿಡ್ಜ್ ಅಲ್ಲಿ ಇಡದೆ ಹೊರಗಡೆ ಇಟ್ಟರೆ 3 ದಿನ ಎಂತ ಅದು ಕೊಳೆಯದೇ ಇರದ ಹಾಗೆ ಅದರ ಶೆಲ್ಫ್ ಲೈಫ್ ಅನ್ನು 4 ದಿನ 5 ದಿನದವರೆಗೆ ಕೊಳೆಯದೇ ಇರುವ ಹಾಗೆ ಇಂಪ್ರೂವ್ ಮಾಡ್ಲಿಕ್ಕೆ ಕ್ಯಾಲ್ಸಿಯಂ ಅಂಶ ಹೆಲ್ಪ್ ಮಾಡ್ತದೆ. ಆಪಲ್ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಅಥವಾ ಯಾವುದೇ ತರಕಾರಿ ಬೆಳೆಗಳಾಗಿರ್ಬೋದು, ಆ ಸೆಲ್ ವಾಲ್ ಥಿಕ್ನೆಸ್ ಅಂತ ಹೇಳ್ತಾರೆ, ಅದರ ಎಂತ ಶೆಲ್ಫ್ ಲೈಫ್ ಅನ್ನು ಪ್ರೊಲಾಂಗ್ ಮಾಡ್ಲಿಕ್ಕೆ ಕ್ಯಾಲ್ಸಿಯಂ ಅಂಶ ಗಿಡಗಳಿಗೆ ಹೆಲ್ಪ್ ಮಾಡ್ತದೆ. ಇದು ನಾನು ಸಿಂಪಲ್ ಆಗಿ ಹೇಳ್ತಾ ಹೋಗೋದು, ಇನ್ನು ಒಳಗಡೆ ಹೋದ್ರೆ ಸುಮಾರು ಟೆಕ್ನಿಕಲಿ ಎಕ್ಸ್ಪ್ಲೇನ್ ಮಾಡೋದು ಇರ್ತದೆ, ಬಟ್ ಅದು ಸಾಮಾನ್ಯವಾಗಿ ರೈತರಿಗೆ ಬೇಕಾಗುದಿಲ್ಲ ಅಷ್ಟು ಡೀಪ್ ಆಗಿ ಇದು ಮಾಡ್ಲಿಕ್ಕೆ. ಮುಂದುವರಿದು ಹೇಳೋದಾದ್ರೆ ಮೆಗ್ನೀಷಿಯಂ. ಮೆಗ್ನೀಷಿಯಂ ಪೋಷಕಾಂಶ ಗಿಡಗಳಿಗೆ ಯಾವ ತರ ಉಪಕಾರ ಮಾಡ್ತದೆ? ಮೆಗ್ನೀಷಿಯಂ ಕ್ಲೋರೋಫಿಲ್ ಅನ್ನು ಇಂಪ್ರೂವ್ ಮಾಡ್ಲಿಕ್ಕೆ, ಪತ್ರಹರಿತ್ತು ಅಂತ ಏನ್ ಕರಿತೇವೆ, ಫೋಟೋಸಿಂಥೆಸಿಸ್ ಕ್ರಿಯೆಗೆ ಉಪಕಾರ ಮಾಡ್ಲಿಕ್ಕೆ, ಹಳದಿ ಹಳದಿ ಆಗಿರುವ ಎಲೆಯನ್ನು ರೋಗದಿಂದ ಕುಗ್ಗಿದ, ದೈಹಿಕವಾಗಿ ಕುಗ್ಗಿದ ಎಲೆಗಳನ್ನು ಹಸಿರುಗೊಳಿಸಲು. ಹಸಿರುಗೊಳಿಸಲು ಅಂದ್ರೆ ವಾಟರ್ ಸ್ಟ್ರೆಸ್ ಆಗಿರ್ಬೋದು, ಸನ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಸ್ಟ್ರೆಸ್, ಪೆಸ್ಟ್ ಡಿಸೀಸ್ ಸ್ಟ್ರೆಸ್ ಇಂದಾಗಿ ಅಂತ ಹಳದಿಯಾಗಿದ್ದ ಎಲೆಗಳನ್ನು ಹಸಿರುಗೊಳಿಸಲು, ಪತ್ರಹರಿತ್ತಿನ ಅಂಶವನ್ನು ಹೆಚ್ಚು ಮಾಡಲು, ಟು ಸೆ ರಿಜುವನೇಟ್ ಮಾಡಲು, ಎಂಟೈರ್ ಪ್ಲಾಂಟ್ ಹೆಲ್ತ್ ಅನ್ನು ರಿಜುವನೇಟ್ ಮಾಡಲು ಮೆಗ್ನೀಷಿಯಂ ಅಂಶ ಉಪಕಾರ ಮಾಡ್ತದೆ. ಮೆಗ್ನೀಷಿಯಂ ಅನ್ನು ಹಾಕಿದಾಗ ನಾವು ಗಿಡಕ್ಕೆ ಹಳದಿಯಾಗಿರುವ ಎಲೆಗಳು ಹಸಿರಾಗಿ ಇಂಪ್ರೂವ್ ಆಗ್ತದೆ, ಅದರ ಫೋಟೋಸಿಂಥಸಿಸ್ ಆಕ್ಟಿವಿಟೀಸ್ ಇಂಪ್ರೂವ್ ಆಗ್ತದೆ. ಇದು ಮೆಗ್ನೀಷಿಯಂನ ಅಂಶಕ್ಕಾಯ್ತು. ಸೊ ಮುಂದಿನ ಪೋಷಕಾಂಶ ನೋಡುವುದಾದ್ರೆ macronutrients ಅಥವಾ ಲಘು ಪೋಷಕಾಂಶಗಳಲ್ಲಿ ಸಲ್ಫರ್. ಸೊ ಸಲ್ಫರ್ನ ಉಪಯೋಗ ನಮ್ಮ ಗಿಡಗಳಿಗೆ ಹೇಗೆ ಆಗ್ತದೆ? ಸಲ್ಫರ್ ಎಂತ ಮಾಡ್ತದೆ, ಗಿಡಗಳ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ಗೆ ಹೆಲ್ಪ್ ಮಾಡ್ತದೆ. ವಾಟರ್ ಸ್ಟ್ರೆಸ್ ಆಗಿರ್ಬೋದು ಅಥವಾ ಎಂತಹ ಡಿಸೀಸ್ ಸ್ಟ್ರೆಸ್ ಆಗಿರ್ಬೋದು, ಆ ಥರ ಸ್ಟ್ರೆಸ್ ಬಂದಾಗ ಅದಕ್ಕೆ ಎಂತ ಒಂದು ಸಿಗ್ನಲ್ ಸಿಗುವ ಹಾಗೆ ಮಾಡ್ತದೆ ಸಲ್ಫರ್ ಪೋಷಕಾಂಶ ಒಂದು. ಎರಡನೇದ್ದು ಅಗೇನ್ ಪೊಟ್ಯಾಷಿಯಂ ತರ ಸಲ್ಫರ್ ಕೂಡ ಕ್ವಾಲಿಟಿ ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಕೆಲವೊಂದು ತರಕಾರಿಗಳಲ್ಲಿ ಅಥವಾ ತಾಳೆ ಆಗಲಿ ಅಥವಾ ಕಡಲೆ ಬೀಜ ಆಗಲಿ, ಹರಳಿಂಡಿ ಅಂತ ಹರಳು ಎಣ್ಣೆ ಅಂತ ತೆಗಿತಾರೆ, ಈ ತರ ಎಣ್ಣೆ ಐಟಮ್ಗಳ ಎಂತ ಕಾಳು ಇರ್ತದೆ, ಅದರಲ್ಲಿ ಹೆಚ್ಚಿನ ಆಯಿಲ್ ಪರ್ಸೆಂಟೇಜ್ ಸಿಗ್ಲಿಕ್ಕೆ ಮತ್ತೆ ಕ್ವಾಲಿಟಿ ಇಂಪ್ರೂವ್ ಆಗ್ಲಿಕ್ಕೆ ಹಣ್ಣು ತರಕಾರಿಗಳದ್ದು ಈ ಸಲ್ಫರ್ ಅಂಶ ಉಪಕಾರ ಮಾಡ್ತದೆ. ಸಲ್ಫರ್ ಅನ್ನು ನಾರ್ಮಲಿ ನಾವು ಮಣ್ಣಿಗೆ ಅಥವಾ ಇದರ ಮುಖಾಂತರ ಕೊಡುವುದಿಲ್ಲ ನಾವು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ. ಯಾಕೆ ಅಂತ ಹೇಳಿದ್ರೆ ಸಲ್ಫರ್ ಅನ್ನು ನಾವು ಆಲ್ರೆಡಿ ಸ್ಪ್ರೇಗಳ ಮುಖಾಂತರ ಕೊಟ್ಟಿರ್ತೇವೆ. ಕಾಪರ್ ಸಲ್ಫೇಟ್ ಅಲ್ಲಿ ಸಲ್ಫರ್ ಇರ್ತದೆ. ಸೊ ಈ ತರ ಸಲ್ಫರ್ ಅನ್ನು ನಾವು ಕಂಟಿನ್ಯೂಸ್ ಆಗಿ ರಿಪೀಟೆಡ್ಲಿ ಯೂಸ್ ಮಾಡ್ತಾ ಇರುವ ಕಾರಣ ನಮ್ಗೆ ಸಲ್ಫರ್ ಅಂಶವನ್ನು ನಾವು ಸಪರೇಟ್ ಆಗಿ ಕೊಡುವ ಅವಶ್ಯಕತೆ ನಮ್ಮ ಊರಲ್ಲಿ ಬರುವುದಿಲ್ಲ. ಸೊ ಅಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಲಘು ಪೋಷಕಾಂಶಗಳ ಉಪಯೋಗ ನಾವು ಈಗ ತಿಳ್ಕೊಂಡಾಯ್ತು. ಮುಂದಿನದ್ದು ಸೂಕ್ಷ್ಮ ಪೋಷಕಾಂಶಗಳು, ಮೈಕ್ರೋನ್ಯೂಟ್ರಿಯೆಂಟ್. ಮೇಜರ್ ಆಗಿ ಎರಡೇ ಮೈಕ್ರೋನ್ಯೂಟ್ರಿಯೆಂಟ್ ನಮ್ಗೆ ಈ ಉಪಕಾರಕ್ಕೆ ಬರೋದು ಇಲ್ಲಿ, ಬೋರಾನ್ ಮತ್ತೆ ಜಿಂಕ್. ಈ ಎರಡ ಮೈಕ್ರೋನ್ಯೂಟ್ರಿಯೆಂಟ್ಗಳ ಅವಶ್ಯಕತೆ ನಮ್ಮ ಗಿಡಗಳಿಗೆ ಜಾಸ್ತಿ ಇರ್ತದೆ. ಬೋರಾನ್ ಹೇಗೆ ಉಪಕಾರ ಮಾಡ್ತದೆ ಗಿಡಗಳಿಗೆ ಅಂದ್ರೆ, ಗಿಡಗಳ ವಂಶಾಭಿವೃದ್ಧಿ ಸಮಯದಲ್ಲಿ ಏನು ಪೋಲನ್ ಟ್ಯೂಬ್ ಅಂತ ಏನ್ ಕರಿತೇವೆ, ಪರಾಗಸ್ಪರ್ಶ ಆಗುವ ಸಮಯದಲ್ಲಿ ಪೋಲನ್ ಟ್ಯೂಬ್ ಓಪನ್ ಆಗ್ಲಿಕ್ಕೆ ಅಥವಾ ಪೋಲನ್ ಟ್ಯೂಬ್ ಜರ್ಮಿನೇಷನ್ ಆಗ್ಲಿಕ್ಕೆ, ಹೂ ಚೆನ್ನಾಗಿ ಓಪನ್ ಅಪ್ ಆಗಿ ಅದರ ಫ್ಲವರ್ ಅಗಾಧವಾಗಿ ಓಪನ್ ಆಗಿ ಅದರ ಎಂತ ಪಾಲಿನೇಷನ್ ಕ್ರಿಯೆ ಚೆನ್ನಾಗಿ ಆಗ್ಲಿಕ್ಕೆ ಈ ಬೋರಾನ್ ಅಂಶ ಉಪಕಾರಕ್ಕೆ ಬರ್ತದೆ. ಯಾವಾಗ ಈ ಬೋರಾನ್ನ ಅಂಶ ಕಡಿಮೆ ಆಯಿತು, ಇದು ಸೂಕ್ಷ್ಮ ಪೋಷಕಾಂಶ ಆಗಿರುವ ಕಾರಣ ಬೋರಾನ್ ಅತಿ ಕಡಿಮೆ ಪ್ರಮಾಣದಲ್ಲೇ ಬೇಕಾಗ್ತದೆ. ಆದರೆ ಅದರ ಅಂಶ ಯಾವಾಗ ತುಂಬಾ ಕಡಿಮೆ ಆಗ್ತದೋ ನಮ್ಗೆ ಈ ಎಂತ ಕಾಯಿ ಕಚ್ಚುವಿಕೆ ಕಮ್ಮಿ ಆಗ್ತದೆ, ಕಾಯಿ ಉದುರುವಿಕೆ ಕಾಣ್ತದೆ, ಅಡಿಕೆಯಲ್ಲಿ ಆದರೆ ಅಂಡೊಡಕಿನ ಪ್ರಮಾಣವೂ ಕಾಣ್ತದೆ ಬೋರಾನ್ ಡಿಫಿಷಿಯನ್ಸಿಯಿಂದಾಗಿ. ಹಾಗೆ ಎಂತ ನಮ್ಮ ಟೋಟಲ್ ಈಲ್ಡ್ ಲಾಸ್ ಆಗ್ತದೆ ಬೋರಾನ್ ನಮ್ಮ ತೋಟದಲ್ಲಿ ಕಡಿಮೆ ಆದಾಗ. ಅದೇ ಈ ಬೋರಾನ್ ಅಂಶ ಸ್ವಲ್ಪ ಜಾಸ್ತಿ ಆದ್ರೆ ತುಂಬಾ ಅಡ್ವರ್ಸ್ ಎಫೆಕ್ಟ್ ಕೊಡ್ತದೆ. ಅದು ಕೊಬ್ಬೆಗಳೆಲ್ಲ ಹಳದಿಯಾಗಿ, ಎಲೆಗಳೆಲ್ಲ ಹಳದಿಯಾಗಿ ಉದುರ್ಲಿಕ್ಕೆ ಶುರು ಆಗ್ತದೆ. ಕೊನೆಗೆ ನಾವು ಮರ ಗಿಡಗಳನ್ನೇ ಕಳೆದುಕೊಳ್ತೇವೆ. ಆಲ್ಮೋಸ್ಟ್ ಅದು ಸಾಯುವ ಸ್ಟೇಜಿಗೆ ಹೋಗಿ ರೀಚ್ ಆಗ್ತದೆ. ಟಾಕ್ಸಿಸಿಟಿ ಅಂತ ಕರಿತೇವೆ ಇದನ್ನ, ಬೋರಾನ್ ಟಾಕ್ಸಿಸಿಟಿ ಅಂತ. ಈ ಸೂಕ್ಷ್ಮ ಪೋಷಕಾಂಶಗಳು ಊಟದಲ್ಲಿ ಉಪ್ಪಿದ್ದಾಗೆ ಇರಬೇಕು. ಊಟಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದರೆ ಮಾತ್ರ ರುಚಿ. ಅದೇ ಒಂದು ಚಿಟಿಕೆ ಬದಲು ಎರಡು ಚಿಟಿಕೆ ಆದ್ರೆ ಉಪ್ಪಿನ ಅಂಶ ಹೆಚ್ಚಾಗಿ ನಮಗೆ ತಿನ್ಲಿಕ್ಕೆ ಆಗೋದಿಲ್ಲ. ಸೇಮ್ ಗಿಡಗಳಿಗೂ ಕೂಡ ಸೂಕ್ಷ್ಮ ಪೋಷಕಾಂಶಗಳನ್ನು ಸೂಕ್ಷ್ಮವಾಗಿಯೇ ಉಪಯೋಗಿಸಬೇಕು. ಸ್ಪ್ರೇ ಕೊಡುದಿದ್ರು ಹಾಗೆ, ನಾವು ಮಣ್ಣಿಗೆ ಹಾಕೋದಿದ್ರು ಹಾಗೆ. ಆದಷ್ಟು ಈ ಬೋರಾನ್ ಮತ್ತೆ ಜಿಂಕ್ ಅನ್ನು ನಾವು ಫೋಲಿಯಾರ್ ಸ್ಪ್ರೇ ಮುಖಾಂತರ ಕೊಡುವುದು ಭಾರಿ ಉಪಕಾರ ಆಗ್ತದೆ ಅಂತ ನನ್ನ ಅನಿಸಿಕೆ. ಎಸ್ಪೆಷಲಿ ನಮ್ಮ ಅತಿಯಾಗಿ ಮಳೆ ಬರುವ ನಮ್ಮ ದಕ್ಷಿಣ ಕನ್ನಡ ಏರಿಯಾದಲ್ಲಿ ಸೂಕ್ಷ್ಮ ಪೋಷಕಾಂಶಗಳನ್ನು ಆದಷ್ಟು ಫೋಲಿಯಾರ್ ಸ್ಪ್ರೇ ಮುಖಾಂತರ ಡೈರೆಕ್ಟ್ ಆಗಿ ನಾವು ಎಲೆಗೆ ಕೊಡುವುದರಿಂದ ಅದರ ಎಫಿಷಿಯನ್ಸಿ ಜಾಸ್ತಿ ಉಪಕಾರ ಆಗ್ತದೆ. ಮಣ್ಣಿಗೂ ಕೊಡಬಹುದು, ಆದರೆ ಈಗಿನ ಎಂತ ಹವಾಮಾನ ವೈಪರೀತ್ಯದಿಂದಾಗಿ ಬೀಳುವ ಮಳೆಯಿಂದಾಗಿ ಲೀಚಿಂಗ್ ಲಾಸ್ ಆಗುವ ಪ್ರಮಾಣವು ಜಾಸ್ತಿ ಇರ್ತದೆ. ಸೊ ಮುಂದಿನ ಪೋಷಕಾಂಶ ನೋಡುವುದಾದ್ರೆ ಜಿಂಕ್. ಜಿಂಕ್ ಮೈಕ್ರೋನ್ಯೂಟ್ರಿಯೆಂಟ್. ಇದು ಹಾರ್ಮೋನಲ್ ಬ್ಯಾಲೆನ್ಸ್ಗೆ ಹೆಲ್ಪ್ ಮಾಡ್ತದೆ ಗಿಡಗಳಿಗೆ. ಗಿಡಗಳ ಹಾರ್ಮೋನ್ ಅನ್ನು ಸರಿಯಾಗಿ ಮೇಂಟೈನ್ ಮಾಡಲಿಕ್ಕೆ ಈ ಜಿಂಕ್ ಅನ್ನುವ ನ್ಯೂಟ್ರಿಷನ್ ಉಪಯೋಗ ಆಗ್ತದೆ. ಈ ಜಿಂಕ್ ನ್ಯೂಟ್ರಿಷನ್ ಕಡಿಮೆ ಆದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗಿ ಅದು ವಂಶಾಭಿವೃದ್ಧಿಗೂ ಕೂಡ ತೊಂದರೆ ಕೊಡ್ತದೆ. ಸೊ ಇದಿಷ್ಟು ಸೂಕ್ಷ್ಮ ಪೋಷಕಾಂಶಗಳ ಬಗ್ಗೆ ವಿವರ.
ಕೃಷಿಕರಿಗೆ ಈ ವಿಡಿಯೋದಲ್ಲಿ ತುಂಬಾ ಉಪಯೋಗ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಕೊಟ್ಟ ಮಾಹಿತಿ ನಿಮ್ಗೆ ಖಂಡಿತವಾಗಿಯೂ ಉಪಕಾರ ಆಗ್ಲಿಕ್ಕಿದೆ. ಈ ರೀತಿಯ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ತುಂಬಾ ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ ಸರ್, ಧನ್ಯವಾದಗಳು.
Thank you.